ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಮೂವತ್ತೊಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಂದು ಭಾನುವಾರ. ಸಮಷ್ಟಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿದ್ದನು ವಿಕ್ರಾಂತ್. ಅನ್ನಪೂರ್ಣ ಮತ್ತು ಪುಷ್ಪಾರವರು ಮನೆಯ ಪಕ್ಕವಿದ್ದ ದೇವರ ಗುಡಿಗೆ ಹೋಗಿದ್ದರು. ಅಡುಗೆ ಕೆಲಸವನ್ನೆಲ್ಲ ಬೇಗನೆ ಮುಗಿಸಿದ ಸಮೃದ್ಧಿ ಮನೆಯ ಮುಂಭಾಗದಲ್ಲಿದ್ದ ವಿಶಾಲವಾದ ಉದ್ಯಾನವನದಲ್ಲಿ ಕೂತು ಮಕ್ಕಳ ಪರೀಕ್ಷಾ ಪತ್ರಿಕೆಗಳನ್ನು ಪರೀಕ್ಷಿಸುತ್ತಿದ್ದಳು. ಮಡದಿಯನ್ನ ಕೋಣೆಯ ತುಂಬೆಲ್ಲ ಹುಡುಕಾಡಿದವನು ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದ ಆ ಮನೆಯ ಕೆಲಸದಾಕೆ ಜಯಮ್ಮನ ಬಳಿ ಬಂದು, ಜಯಮ್ಮ, ಸಮೃದ್ಧಿಯಲ್ಲಿ ಅಜ್ಜಿ ಜೊತೆಗೆ ಅವಳು ಗುಡಿಗೆ ಹೋದ್ಲಾ ಎಂದು ಮಡದಿಯ ಬಗ್ಗೆ ವಿಚಾರಿಸಿದನು. ಇಲ್ಲ ಯಜಮಾನ್ರೆ, ಅಮ್ಮೋರು ಗಾರ್ಡನ್ನಲ್ಲಿ ಇದ್ದಾರೆ, ಅದೇನೋ ಮಕ್ಕಳ ಪರೀಕ್ಷೆ ಪೇಪರ್ ತಿದ್ದೋಕೆ ಇದೆಯಂತೆ ಎಂದು ಉತ್ತರಿಸಿದವಳೇ ಅಲ್ಲಿಂದ ಸರಿದು ಹೋದಳು. ಅವಳ ಮಾತು ಕೇಳಿ ತಲೆ ಕೆಡವಿಕೊಂಡವನು ಅಡುಗೆ ಮನೆಯೊಳಗೆ ಕಾಲಿಟ್ಟನು. ಅಡುಗೆಯ ಘಮ ಅವನ ಮೂಗಿಗೆ ಬಡಿದಿತ್ತು. ಅದರ ಸ್ವಾದವನ್ನು ಎಳೆದುಕೊಂಡವನು ಇಬ್ಬರಿಗೂ ಕಾಫಿ ಬೆರೆಸಿ ಗಾರ್ಡನ್ ಕಡೆ ಹೆಜ್ಜೆ ಹಾಕಿದನು. ತಾನು ಬಂದಿರುವುದನ್ನು ಕೂಡ ಗಮನಿಸದೆ ಹುಡುಗಿ ತನ್ನ ಕೆಲಸದಲ್ಲಿ ಮಗ್ನಳಾಗಿರುವುದನ್ನು ಕಂಡವನು ಅವಳ ಮುಂದೆ ಕಾಫಿ ಕಪ್ ಹಿಡಿಯುತ್ತಾ, ಗುಡ್ ಮಾರ್ನಿಂಗ್ ಮಿಸ್, ತೆಗೊಳ್ಳಿ ಕಾಫಿ ಎಂದನು. ಅವನ ಧ್ವನಿ ಕಿವಿಗೆ ಬಿದ್ದ ತಕ್ಷಣ ಕತ್ತೆತ್ತಿ ಅವನನ್ನು ನೋಡಿದವಳು ಅವನ ಕೈಯಲ್ಲಿದ್ದ ಕಾಫಿ ಕಪ್ ಇರುವುದನ್ನು ಕಂಡು ಬೆರಗಾದಳು. ವಿಕ್ರಮ್, ನೀವು ಯಾಕೆ ಕಾಫಿ ಮಾಡ್ಕೊಂಡು ತಂದ್ರಿ? ಬೇಕು ಅಂದಿದ್ರೆ ನಾನೇ ಮಾಡ್ತಾ ಇರಲಿಲ್ವಾ ಎಂದಳು. ಪರವಾಗಿಲ್ಲ ಟೀಚರ್, ನೀವು ನಮಗೋಸ್ಕರ ಪ್ರತಿದಿನ ಬೇಯಿಸಿ ಹಾಕ್ತೀರಂತೆ, ಹಾಗಿದ್ದಾಗ ಒಂದಿನ ನಾನು ಕಾಫಿ ಮಾಡಿದರೆ ನನ್ನ ಕೈ ಏನು ಸೀದು ಹೋಗಲ್ಲ ಎಂದನು. ಅವನ ಮಾತಿಗೆ ಮುಗುಳು ನಕ್ಕಳು ಹುಡುಗಿ. ಏನು ತುಂಬ ಬ್ಯುಸಿನಾ? ಇವತ್ತು ಎಲ್ರಿಗೂ ಹಾಲಿಡೇ, ಎಲ್ಲರೂ ಅವರವರ ಕೆಲಸಕ್ಕೆ ಬ್ರೇಕ್ ಇಟ್ಟು ಹೊರಗಡೆ ಗಂಡನ ಜೊತೆ ಆರಾಮಾಗಿ ಸುತ್ತಾ ಇದ್ದಾರೆ. ಆದರೆ ನೀವು ನೋಡಿದರೆ ಇರೋ ಒಂದಿನ ರಜೆನಲ್ಲೂ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಡೆಡಿಕೇಶನ್ನ ಮೆಚ್ಚಲೇಬೇಕು ಎಂದನು ವಿಕ್ರಮ್. ನೀವು ಹೊಗಳ್ತಾ ಇದ್ದೀರೋ ತೆಗಳ್ತಾ ಇದ್ದೀರೋ ಗೊತ್ತಾಗ್ತಿಲ್ಲ ಮಿಸ್ಟರ್ ವಿಕ್ರಮ್ ದೇವಸ್ಯ ಎಂದು ಹುಬ್ಬು ಕುಣಿಸಿದವಳು, ನಾವು ಹೇಳೋ ಎಕ್ಸಾಮ್ ಟೈಮ್ಗೆ ಕರೆಕ್ಟಾಗಿ ಮಕ್ಕಳು ಓದ್ಕೊಂಡು ಬರ್ತಾರೆ, ಹಾಗಿದ್ದಾಗ ಅವರಿಗೆ ಪೇಪರ್ಸ್ ಕೊಡೋದಕ್ಕೆ ನಾವು ಲೇಟ್ ಮಾಡೋದು ಯಾವ ನ್ಯಾಯ ಹೇಳಿ? ಪಾಪ ಮಕ್ಕಳು, ಮಿಸ್ ಇವತ್ತು ಪೇಪರ್ ಕೊಡ್ತಾರೆ ನಾಳೆ ಪೇಪರ್ ಕೊಡ್ತಾರೆ ಅಂತ ಚಾತಕ ಪಕ್ಷಿ ಥರ ಕಾಯ್ತಾ ಇರ್ತಾರೆ. ಆದರೆ ನಾನು ಯಾವಾಗಲೂ ಮಿಸ್ ಮಾಡ್ತಾ ಇರ್ತೀನಿ. ಎಕ್ಸಾಮ್ ಮುಗಿದು ಒಂದು ತಿಂಗಳ ಮೇಲೆ ಆಗ್ತಾ ಬಂತು, ಅದಕ್ಕೆ ಇವತ್ತು ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸಿ ಈ ಕೆಲಸಕ್ಕೆ ಕೂತೆ ಎಂದಳು.
ವೆರಿ ಗುಡ್ ವೆರಿ ಗುಡ್ ಎಂದವನು ಸರಿ ಸರಿ ಕಾಫಿ ಕುಡಿ ಆರೋಗುತ್ತೆ ಎಂದವಳ ಕೈಗೆ ಕಾಫಿ ಕಪ್ ಕೊಟ್ಟನು. ಅವಳು ಕಾಫಿ ಕಪ್ನ ತುಟಿಯ ಮೇಲಿಡುವಾಗ ಕಣ್ರೆಪ್ಪೆ ಮುಚ್ಚದೆ ಅವಳನ್ನೇ ನೋಡುತ್ತಿದ್ದನು ಹುಡುಗ. ಕಾರಣ ಇಷ್ಟೇ, ತಾನು ಮಾಡಿರುವ ಕಾಫಿ ಅವಳಿಗೆ ಹಿಡಿಸಿತೇ ಇಲ್ಲವೇ ಎಂಬುದನ್ನು ಮುಖಭಾವದ ಮೇಲೆ ತಿಳಿಯುವ ಕುತೂಹಲ. ಅಂದಹಾಗೆ ಕಾಫಿ ಹೇಗಿದೆ ಎಂದು ಅನುಮಾನಿಸುತ್ತಾ ಕೇಳಿದವನಿಗೆ, ನನ್ನ ಗಂಡ ಮಾಡಿರೋದಂದಮೇಲೆ ಕೇಳಬೇಕಾ, ಚೆನ್ನಾಗೇ ಇದೆ ಎಂದಳು ಮುಗುಳು ನಕ್ಕು. ಅವಳ ಮಾತು ಕೇಳಿ ಅವನ ಮುಖದಲ್ಲೂ ಮಂದಹಾಸ ಮೂಡಿತು. ಅಷ್ಟರಲ್ಲಿ ಆಸ್ಪತ್ರೆಗೆ ಹೋಗಿದ್ದ ವಿಕ್ರಾಂತ್ ಮತ್ತು ಸಮಷ್ಟಿ ಮನೆಗೆ ಮರಳಿದರು. ಅವರನ್ನು ಕಾಣುತ್ತಲೇ ವಿಕ್ರಮ್ ಮತ್ತು ಸಮೃದ್ಧಿಯ ಮುಖದ ಮೇಲೆ ತಿಳಿನಗೆ ಮೂಡಿತ್ತು. ಸಮಷ್ಟಿ ಎಂದವಳ ತಲೆ ನೇವರಿಸಿದವಳು, ವಿಕ್ಕಿ ಡಾಕ್ಟರ್ ಏನಂದ್ರು, ಮಗು ಆರೋಗ್ಯ ಹೇಗಿದೆಯಂತೆ ಎಂದು ಆಸ್ಥೆಯಿಂದ ಕೇಳಿದಳು. ಹಾಂ ಅದ್ಕೆ, ಮಗು ಆರೋಗ್ಯ ತಾಯಿ ಆರೋಗ್ಯ ಇಬ್ಬರ ಆರೋಗ್ಯನೂ ಚೆನ್ನಾಗೇ ಇದೆ, ಮಗು ಬೆಳವಣಿಗೆನೂ ಚೆನ್ನಾಗೇ ಇದೆ ಅಂದರು ಡಾಕ್ಟರ್ ಎಂದು ವರದಿ ಒಪ್ಪಿಸಿದನು ವಿಕ್ರಾಂತ್. ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ವಿಕ್ಕಿ ಎಂದು ತಾನು ವಿಚಾರಿಸಿದನು ವಿಕ್ರಮ್. ಹಾಗೆಲ್ಲ ಏನಿಲ್ಲ ಬ್ರೋ, ವರಿ ಮಾಡ್ಕೋಬೇಡಿ ಎಂದನು ನಗುತ್ತಲೇ ವಿಕ್ರಾಂತ್. ಸಮ್ಮು, ತುಂಬ ಬಿಸಿಲಿದೆ, ನಿನಗೆ ಸುಸ್ತಾಗಬಹುದು, ನೀನು ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಮ್ಮ, ನಾನು ಜಯಮ್ಮನ ಹತ್ರ ನಿನಗೆ ಜ್ಯೂಸ್ ಕಳಿಸಿ ಕೊಡ್ತೀನಿ ಎಂದಳು ಕಾಳಜಿಯಿಂದ. ಅಕ್ಕಳ ಮಾತಿಗೆ ಸರಿ ಎಂದು ತಲೆ ಅಲ್ಲಾಡಿಸಿದ ಸಮಷ್ಟಿ ಮರುಮಾತಿಲ್ಲದೆ ತನ್ನ ಕೋಣೆಯ ಕಡೆ ಹೆಜ್ಜೆ ಹಾಕಿದಳು. ಅಷ್ಟರ ವೇಳೆಗೆ ಸರಿಯಾಗಿ ಗುಡಿಗೆ ಹೋಗಿದ್ದ ಅನ್ನಪೂರ್ಣ ಮತ್ತು ಪುಷ್ಪಾರವರು ಕೂಡ ಮನೆಗೆ ವಾಪಸ್ಸಾಗಿದ್ದರು. ಏನು ಅಣ್ಣ ತಮ್ಮ ಅತ್ತಿಗೆ ಎಲ್ಲರೂ ಒಂದೇ ಕಡೆ ಸೇರಿದ್ದೀರಾ? ವಿಕ್ಕಿ ಆಸ್ಪತ್ರೆಯಿಂದ ಯಾವಾಗಲೂ ಬಂದೆ ಎಂದು ಕೇಳಿದರು ಅನ್ನಪೂರ್ಣ. ಡಾಕ್ಟರ್ ಏನಂದ್ರು ವಿಕ್ಕಿ, ಅಂದಹಾಗೆ ಸಮ್ಮು ಎಲ್ಲಿ ಎಂದು ಅತ್ತಿತ್ತ ಕಣ್ಣು ಹಾಯಿಸುತ್ತಾ ಕೇಳಿದರು ಪುಷ್ಪ. ಏನು ಸಮಸ್ಯೆ ಇಲ್ವಂತೆ, ನಿಮ್ಮ ಮೊಮ್ಮಗು ತುಂಬಾ ಆರೋಗ್ಯವಾಗಿದೆಯಂತೆ, ನೀವು ನಿಮ್ಮ ಮೊಮ್ಮಗುವಿನ ಆಗ ಆಗಮನಕ್ಕೆ ಎಲ್ಲನೂ ಸಿದ್ಧ ಮಾಡ್ಕೋಬೇಕಂತೆ ಎಂದು ಹೇಳಿ ನಕ್ಕವನು ಸಮ್ಮು ರೆಸ್ಟ್ ತಗೊಳ್ತಾ ಇದ್ದಾಳೆ ಎಂದನು. ಈಗ ನನಗೆ ಸಮಾಧಾನ ಆಯಿತು. ದೇವರ ದಯೆಯಿಂದ ತಾಯಿ ಮಗು ಆರೋಗ್ಯ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅವಳಿಗೊಂದು ಸುಸೂತ್ರವಾಗಿ ಹೆರಿಗೆ ಆಗಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು ಎಂದರು ಅನ್ನಪೂರ್ಣ. ಸಮೃದ್ಧಿ ತೆಗೊಳಮ್ಮ ಪ್ರಸಾದ ಎಂದವರ ಕೈಯಿಂದ ಪ್ರಸಾದ ತೆಗೆದುಕೊಂಡವಳು ತನ್ನ ಮಾಂಗಲ್ಯಕ್ಕೆ ಹಚ್ಚಿ ಹಣೆಗೂ ಸಿಂಧೂರ ಹಚ್ಚಿಕೊಂಡಳು. ವಿಕ್ಕಿ ತೆಗೊಳಪ್ಪ ಅಮ್ಮನವರ ಪ್ರಸಾದ ಎಂದ ಪುಷ್ಪರವರು ವಿಕ್ರಾಂತ್ ಹಣೆಗೆ ಕುಂಕುಮ ಇಟ್ಟು ವಿಕ್ರಮ್ನ ಹಣೆಗೆ ಇಡಲು ಮುಂದಾದರೆ ಅವರನ್ನೊಮ್ಮೆ ದುರುಗುಟ್ಟಿ ನೋಡಿದವನು ಅಲ್ಲಿ ನಿಲ್ಲದೆ ಸರಸರನೆ ಹೊರಟು ಬಿಟ್ಟನು. ಮಗನ ನಿರಾಕರಣೆಯಿಂದ ವಿಲವಿಲನೆ ಒದ್ದಾಡಿತು ಆ ಜೀವ. ಅದನ್ನು ಸಮೃದ್ಧಿ ಕೂಡ ಗಮನಿಸಿದಳು. ವಿಕ್ರಮ್, ನಾನೊಂದು ಮಾತು ಕೇಳಲಾ ನಿಮ್ಮ ಹತ್ರ? ಹೆಂಡತಿಯಾಗಿ ಕೇಳೋ ಹಕ್ಕು ನನಗಿದೆ ಅಂದ್ಕೋತೀನಿ ಎಂದವಳ ಧ್ವನಿ ಬಹಳ ಗಂಭೀರವಾಗಿತ್ತು. ಹ್ಞೂ ಕೇಳು ಎಂದನು ವಿಕ್ರಮ್. ಅತ್ತೆ ಮತ್ತೆ ನಿಮ್ಮ ಮಧ್ಯೆ ಏನಾದರೂ ಮನಸ್ತಾಪನ? ಈ ಮನೆಗೆ ಬಂದಾಗಿಂದ ಗಮನಿಸ್ತಾ ಇದ್ದೀನಿ, ಅತ್ತೆನ ಕಂಡ್ರೇನೆ ನಿಮಗೆ ಆಗಲ್ಲ, ಅವರ ನೆರಳು ಕೂಡ ಸೋಕೋಕೆ ಬಿಡಲ್ಲ ನೀವು. ಇವತ್ತೂ ಅಷ್ಟೇ ಅವರನ್ನ ತುಂಬ ನೆಗ್ಲೆಕ್ಟ್ ಮಾಡಿದ್ರಿ ಯಾಕೆ? ಎಂದು ದೃಢವಾಗಿ ಕೇಳಿದಳು. ಅವಳ ಪ್ರಶ್ನೆ ಕೇಳಿ ಕುದ್ದು ಹೋದನು ವಿಕ್ರಮ್. ಅದನ್ನ ಒಂದು ಬಿಟ್ಟು ಬೇರೆ ಏನು ಬೇಕಾದ್ರೂ ಕೇಳು ಎಂದನು ಕೋಪವನ್ನು ತಡೆಹಿಡಿಯುತ್ತ. ಇಲ್ಲ, ನನಗೆ ಇದೇ ಪ್ರಶ್ನೆಗೆ ಉತ್ತರ ಬೇಕು ಎಂದಳು ದಿಟ್ಟವಾಗಿ. ನೋಡು ಸಮೃದ್ಧಿ, ಆ ಹೆಂಗಸಿನ ಬಗ್ಗೆ ನನ್ನ ಹತ್ರ ಏನೂ ಕೇಳಬೇಡ. ನನಗೆ ಅದರ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ. ದಯವಿಟ್ಟು ಹಳೆಯದನ್ನೆಲ್ಲ ಕೆದಕಿ ನನ್ನ ಮೂಡ್ನ ಹಾಳು ಮಾಡಬೇಡ ಎಂದನು ಕೋಪದಿಂದ. ಅವನ ಮಾತು ಕೇಳಿ ಅವಳ ಹುಬ್ಬುಗಳು ಗಂಟಿಕ್ಕಿಕೊಂಡವು. ಹೆಂಗಸಾ? ವಿಕ್ರಮ್ನ ಮಾತಿನ ಧಾಟಿ ತುಂಬ ಬದಲಾಗ್ತಾ ಇದೆ. ಮಾತಾಡೋ ಮಾತಿನ ಮೇಲೆ ನಿಗಾ ಇರಲಿ. ಅವರು ನಿಮಗೆ ಜನ್ಮ ಕೊಟ್ಟ ತಾಯಿ ಅನ್ನೋದನ್ನ ಮರಿಬೇಡಿ ಎಂದು ಎಚ್ಚರಿಸಿದಳು. ಏನು? ತಾಯಿ ಅನ್ನೋ ಪದಕ್ಕೇನೆ ಕಳಂಕ ತಂದ ಆ ಹೆಂಗಸು ನನ್ನ ತಾಯಿನಾ? ಆ ಪದದ ಅರ್ಥ ಆದರೂ ಆ ಹೆಂಗಸಿಗೆ ಗೊತ್ತಿದ್ಯಾ ಎಂದವನ ತಾಳ್ಮೆಯ ಕಟ್ಟೆ ಒಡೆದಿತ್ತು. ಅವನ ಮಾತು ಕೇಳಿ ಕಳವಳಗೊಂಡಳು ಸಮೃದ್ಧಿ. ವಿಕ್ರಮ್, ಏನು ಹೇಳ್ತಾ ಇದ್ದೀರಾ ನೀವು? ಅತ್ತೆ ಅತ್ತೆ ಬಗ್ಗೆ ಯಾಕೆ ಹೀಗೆ ಹೇಳ್ತಾ ಇದ್ದೀರಾ ಎಂದವಳಿಗೆ ಅದನ್ನು ಹೋಗಿ ನಿನ್ನ ಅತ್ತೆ ಹತ್ರನೇ ಕೇಳು ಎಂದು ಬಿಟ್ಟವನು ತನ್ನ ಬಟ್ಟೆಯನ್ನು ತೆಗೆದುಕೊಂಡು ಸ್ನಾನದ ಕೊಠಡಿಗೆ ಹೋದರೆ ತಲೆಯ ಮೇಲೆ ಕೈ ಹೊತ್ತು ಕೂತು ಬಿಟ್ಟಳು ಸಮೃದ್ಧಿ. ಅವನ ಮಾತೆಲ್ಲವೂ ಒಗಟಿನಂತೆ ಇದೆಯಲ್ಲವೇ? ಅದೇ ವಿಷಯದ ಬಗ್ಗೆ ಯೋಚಿಸುತ್ತಾ ಕೂತು ಬಿಟ್ಟಳು ಹುಡುಗಿ. ಅಷ್ಟರಲ್ಲಿ ಸ್ನಾನದ ಕೊಠಡಿಯಿಂದ ಸಮೃದ್ಧಿ ಎಂಬ ಅವನ ಕೂಗು ಕಿವಿಗೆ ಬಿದ್ದಿತ್ತು. ತಕ್ಷಣ ಯೋಚನಾ ಲಹರಿಯಿಂದ ಹೊರಬಂದವಳು ಬಾತ್ರೂಮ್ನ ಹತ್ತಿರ ಬಂದು ವಿಕ್ರಮ್ ಏನಾಯಿತು ಎಂದು ಸಹಜವಾಗಿ ಕೇಳಿದಳು. ಸ್ನಾನಕ್ಕೆ ಬರೋ ಅವಸರದಲ್ಲಿ ಬಾಡಿ ವಾಶ್ ತರೋದು ಮರ್ತು ಬಿಟ್ಟೆ, ಪ್ಲೀಸ್ ಅದನ್ನೊಮ್ಮೆ ಕೊಡ್ತೀಯಾ? ವಿನಯದಿಂದ ಕೇಳಿದನು. ಸರಿ, ಎಲ್ಲಿ ಇಟ್ಟಿದ್ದೀರಾ ಕೇಳಿದಳು. ಕಬೋರ್ಡ್ ಹತ್ರ ಇನ್ನೊಂದು ಸಣ್ಣ ಕಬೋರ್ಡ್ ಇದೆಯಲ್ಲ, ಅದರಲ್ಲಿ ಇಟ್ಟಿದ್ದೀನಿ ಎಂದನು. ಅವನು ಹೇಳಿದ ಜಾಗದಲ್ಲಿ ಬಂದು ಹುಡುಕಲು ಶುರು ಮಾಡಿದಳು. ಆದರೆ ಅವಳಿಗೆ ಅಲ್ಲೆಲ್ಲೂ ಆ ವಸ್ತು ಕಾಣಿಸಲಿಲ್ಲ. ವಿಕ್ರಮ್, ಇಲ್ಲೆಲ್ಲೂ ಇಲ್ಲ, ಅದೆಲ್ಲಿ ಇಟ್ಟಿದ್ದೀರಾ? ಯಾವ ಕಬೋರ್ಡ್ ಅಂತ ಸರಿಯಾಗಿ ಹೇಳಿ ಎಂದಳು ಸುಸ್ತಾದವಳಂತೆ. ಅಲ್ಲೇ ಬೆಡ್ಗೆ ಅಟ್ಯಾಚ್ ಆಗಿರೋ ಕಬೋರ್ಡ್ ಇದೆಯಲ್ಲ, ಅದರ ಒಳಗೇನೆ ಇಟ್ಟಿದ್ದೀನಿ ಸಮೃದ್ಧಿ, ಸರಿಯಾಗಿ ನೋಡು ಎಂದು ಬಾತ್ರೂಮ್ನಿಂದ ಗೊಬ್ಬೆ ಹಾಕಿದನು ವಿಕ್ರಮ್. ಅದೆಲ್ಲಿ ಇಟ್ಟಿದ್ದಾರೋ ಇವರು, ಇಡೋ ಕಡೆ ಒಂದು ಇಡಲ್ಲ, ಆಮೇಲೆ ನನ್ನ ಪ್ರಾಣ ತಿಂತಾರೆ. ಬೆಡ್ಗೆ ಅಟ್ಯಾಚ್ ಆಗಿರೋ ಕಬೋರ್ಡಾ ಎಂದು ಸ್ವಗತ ನುಡಿದುಕೊಂಡವಳ ಕಣ್ಣಿಗೆ ಆ ರಹಸ್ಯ ಕೊಠಡಿ ಬಿದ್ದಿತ್ತು. ಅವನು ಹೇಳಿದ ಕಬೋರ್ಡ್ ಅದೇ ಇರಬೇಕು ಅಂದುಕೊಂಡವಳು ಆ ಕಬೋರ್ಡ್ನ ತೆರೆದರೆ ಆಶ್ಚರ್ಯವಾಗಿತ್ತು ಹುಡುಗಿಗೆ. ಸ್ನಾನದ ಕೊಠಡಿಯಲ್ಲಿ ಇದ್ದವನ ತಲೆಗೆ ಅದೇನು ಹೊಳೆಯಿತು. ಕ್ಷಣ ಮಾತ್ರದಲ್ಲೇ ಅವನ ಮುಖಭಾವ ಬದಲಾಗಿತ್ತು. ಟವಲ್ ಒಂದನ್ನು ಸೊಂಟಕ್ಕೆ ಕಟ್ಟಿಕೊಂಡವನು ಸ್ನಾನದ ಕೊಠಡಿಯಿಂದ ಧಾವಿಸಿ ಹೊರಬಂದರೆ ಅವಳನ್ನು ಕಂಡು ದಿಗಿಲಾಗಿತ್ತು ಅವನಿಗೆ. ಸಮೃದ್ಧಿ, ನೀನ್ಯಾಕೆ ಆ ರೂಮ್ ಬಾಗಿಲನ್ನು ಓಪನ್ ಮಾಡೋಕೆ ಹೋದೆ? ನಿನಗೆ ಯಾರು ಪರ್ಮಿಷನ್ ಕೊಟ್ಟರು ಅದನ್ನು ಓಪನ್ ಮಾಡೋಕೆ ಎಂದವನ ಧ್ವನಿ ಕಂಪಿಸುತ್ತಿದೆ. ವಿಕ್ರಮ್, ಏನಿದೆಲ್ಲ ಎಂದವಳ ಕಣ್ಣುಗಳು ಊರಗಲವಾಗಿದ್ದವು. ಅವಳ ಪ್ರಶ್ನೆಗೆ ಏನು ಉತ್ತರಿಸಬೇಕು ಎಂದು ತೋಚದೆ ಮೌನಕ್ಕೆ ಶರಣಾದನು ವಿಕ್ರಮ್. ಇಷ್ಟು ದಿನ ಕಾಪಾಡಿಕೊಂಡು ಬಂದಿದ್ದ ರಹಸ್ಯ ಅವಳ ಮುಂದೆ ಬಯಲಿಗೆ ಬಂದಿತ್ತು. ವಿಕ್ರಮ್, ನಿಮ್ಮನ್ನೇ ಕೇಳ್ತಾ ಇರೋದು, ಏನಿದೆಲ್ಲ? ಈ ಸಲ ಅವಳ ಮಾತಿನ ಧಾಟಿಯೇ ಬದಲಾಗಿತ್ತು.
ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡವನು ಅಲ್ಲೇ ಇದ್ದ ಸೋಫಾದ ಮೇಲೆ ಕುಸಿದು ಕೂರುತ್ತಾ ತಲೆ ಕೂದಲ ಮೇಲೆ ಕೈಯಾಡಿಸಿದವನು, ಅದು ನನ್ನ ತಂದೆ ಅಸ್ಥಿ. ಬೆಂಕಿಯಲ್ಲಿ ಸುಟ್ಟು ಕರಕಲಾದ ನನ್ನ ತಂದೆ ದೇಹದ ಬೂದಿ ಎಂದನು. ಅವನ ಮಾತು ಕೇಳಿ ನಿಂತಲ್ಲೇ ಉಸಿರಾಡುವ ಶವದಂತೆ ಆಗಿಬಿಟ್ಟಳು ಸಮೃದ್ಧಿ. ಕೈಯಲ್ಲಿ ಹಿಡಿದುಕೊಂಡಿದ್ದ ಮಣ್ಣಿನ ಸಣ್ಣ ಪಾತ್ರೆ ಕಂಪಿಸುತ್ತಿತ್ತು. ಅವಳ ಕೈಗಳು ಥರಥರ ನಡುಗುತ್ತಿದೆ. ವಿಕ್ರಮ್ ಎಂದವಳ ಧ್ವನಿಯೂ ನಡುಗುತ್ತಿದೆ. ಯಾಕೆ ಶಾಕ್ ಆಗ್ತಾ ಇದೆಯಾ? ಅಥವಾ ನಾನೆಂಥ ಹುಚ್ಚನನ್ನ ಮದುವೆ ಆಗ್ಬಿಟ್ಟೆಂತ ಗಿಲ್ಟಿ ಫೀಲ್ ಕಾಡ್ತಾ ಇದೆಯಾ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದವನ ಕಣ್ಣುಗಳು ಕೆಂಪು ವರ್ಣಕ್ಕೆ ತಿರುಗಿತ್ತು. ಅವನ ಮಾತು ಕೇಳಿದವನಿಗೆ ಏನು ಹೇಳಬೇಕೋ ತೋಚಲಿಲ್ಲ. ನಿಜ ಹೇಳಬೇಕೆಂದರೆ ಅವಳ ಕಣ್ಣುಗಳು ಕೂಡ ತುಂಬಿವೆ. ಏನು ಮಾತಾಡದೆ ಅವನ ಬಳಿ ಬಂದು ಕೂತವಳು ಮೃದುವಾಗಿ ಅವನ ತಲೆ ಸವರಿದಳು. ಅವಳ ಮಡಿಲ ಮೇಲೆ ತಲೆಯಿಟ್ಟು ಮಲಗಿದವನು ಕಣ್ಣೀರು ಹಾಕಲು ಆರಂಭಿಸಿದನು. ಅವನ ಈ ನಡೆ ಅವಳಿಗೆ ಪಿಚ್ಚೆನಿಸಿತು. ಮುಂದುವರಿಯುವುದು.